ಪತ್ರಿಕಾ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಗೋರ್ ಬಂಜಾರ ಸಮುದಾಯದ ಹಕ್ಕುಗಳು ಪ್ರಗತಿ ಪರಿಸ್ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥ ಯಾತ್ರೆ ಹೊರಡ್ತಾ ಇರೋರ ಬಗ್ಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಗೋರ್ ಸೇನಾದ ಜಿಲ್ಲಾಧ್ಯಕ್ಷರಾಗಿರುವಂಥ ಹಾಗೂ ವಕೀಲರಾಗಿರುವಂಥ ಅರುಣ್ ನಾಯ್ಕ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಕವಿಗಳು ಸಾಹಿತಿಗಳಾಗಿರುವಂಥ ಶ್ರೀಮತಿ ಇಂದುಮತಿ ಲಮಾಣಿಯವರಿದ್ದಾರೆ. ಇನ್ನೊಬ್ಬರು ಕವಿಗಳು ಸಾಹಿತಿಗಳಾಗಿರುವಂಥ ಶ್ರೀಮತಿ ಸುರೇಖಾ ರಾಠೋಡ್ ಅವರು ಕೂಡ ಇದ್ದಾರೆ. ಅದರ ಜೊತೆಗೆ ನಮ್ಮ ಗೋರ್ ಸೇನಾದ ಮುಖಂಡರು ಆಗಿರುವಂಥ ಸುರೇಶ್ ಚವ್ಹಾಣ್ ಅವರು ಕೂಡ ಇದ್ದಾರೆ. ಅದರ ಜೊತೆಗೆ ಮತ್ತೊಬ್ಬ ಗೋರ್ ಸೇನಾದ ಪ್ರಮುಖರಾಗಿರುವಂಥ ಬಾಬು ಚವ್ಹಾಣ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಗೋರ್ ಸೇನಾದ ಇನ್ನೊಬ್ಬ ಮುಖಂಡರಾಗಿರುವಂಥ ವಿನೋದ್ ರಾಠೋಡ್ ಅವರು, ಅದರ ಜೊತೆಗೆ ನಾನು ಗೋರ್ ಸೇನಾದ ಗೋರ್ ಸಿಕ್ವಾಡಿಯ ಉಪ ನಾಯಕರಾಗಿರುವಂಥ ಸುರೇಶ್ ಬಿಜಾಪುರ್ ಅವರು ಕೂಡ ಉಪಸ್ಥಿತರಿದ್ದು, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಗೋರ್ ಸೇನಾದ ರಾಜ್ ಜಿಲ್ಲಾಧ್ಯಕ್ಷರು ಹಾಗೂ ಈ ಒಂದು ರಥಯಾತ್ರೆಯ ಉಸ್ತುವಾರಿಯಾಗಿರುವಂಥ ವಕೀಲರಾಗಿರುವಂಥ ಅರುಣ್ ನಾಯ್ಕ್ ಅವರು ನಡೆಸಿಕೊಡ್ಬೇಕಂತೇಳಿ ನಾನು ಕೇಳ್ಕೊತೇನೆ.
ಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ದಿನದಂದು ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿ ನಮ್ಮ ರಾಷ್ಟ್ರೀಯ ಗೋರ್ಸೇನಾ ಸಂಘಟನೆಯ ಜಿಲ್ಲಾ ಪದಾಧಿಕಾರಿ ಬಂಧುಗಳಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ, ಇಂದಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿರುವ ಕರೆದಿರುವ ಉದ್ದೇಶ ಮುಖ್ಯವಾಗಿ ನಮ್ಮ ಸಮಾಜದ ಬೀದರ್ದಿಂದ ಬೆಂಗಳೂರುವರೆಗೆ ಏನು ಸಮಾಜದ ಜನಜಾಗೃತಿ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಾತ್ರೆಯ ಸೇವಾ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಅದರ ಅಂಗವಾಗಿ ದಿನಾಂಕ ನಾಲ್ಕನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೆ ಇದು ಸಂಪೂರ್ಣ ನಮ್ಮ ಕರ್ನಾಟಕದ ಹದಿನೈದು ಜಿಲ್ಲೆಗಳನ್ನು ಒಳಗೊಂಡಿರುತ್ತದೆ. ದಿನಾಂಕ ಐದು ಸಾಯಂಕಾಲ ಸಿಂದಗಿಯಲ್ಲಿ ಈ ನಮ್ಮ ರಥಯಾತ್ರೆಯು ಪ್ರವೇಶ ಮಾಡಿ ದೇವರಹಿಪ್ಪರಗಿಯಲ್ಲಿ ತಂಗುಲಿದ್ದು, ಮರುದಿನ ಆರನೇ ತಾರೀಕು ಮುಂಜಾನೆ ಹತ್ತು ಗಂಟೆ ಸಮಯದಲ್ಲಿ ಸಿಂದಗಿ ಚೌಕ್ ಮೂಲಕ ಆಗಮಿಸಿ ಸಿಂದಗಿ ಬೈಪಾಸ್ ಮುಖ್ಯ ರಸ್ತೆ ಮೂಲಕ ಆಗಮಿಸಿ, ತದನಂತರ ಹಮುಲಾಲ್ ದೇವಸ್ಥಾನ ಸೇವಾ ಸೋಲಾಪುರ್ ಬೈಪಾಸ್ ಇದರ ಮೂಲಕ ಅಲ್ಲಿ ನಮ್ಮ ದೇವಸ್ಥಾನಕ್ಕೆ ಪೂಜೆ ಸಮಾರಂಭ ಮಾಡಿ ಮುಂದೆ ಬಂಜಾರ ಕ್ರಾಸ್ ಏನು ಸೇವಾಲಾಲ್ ವೃತ್ತ ಆಗಿದೆ, ಅದರ ಮೂಲಕ ಏನು water tank, Shivaji circle, Gandhi Chowk, Ambedkar ವೃತ್ತ ಇದರ ಮೂಲಕ ಎಲ್ಲ ನಮ್ಮ ದೇಶದ ಏನು ಸಮಾಜಕ್ಕೆ ಒಳಿತನ್ನು ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಏನು ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ನಮ್ಮ ಬಿಜಾಪುರಿಗೆ ರಥಯಾತ್ರೆಯನ್ನು ಸುಗಮವಾಗಿ ಹೊರಡಲಿದ್ದು, ಇದರ ಅಂಗವಾಗಿ ಏನು ನಮ್ಮ ಸಮಾಜದಲ್ಲಿ ಸಮಾಜದಲ್ಲಿರುವ ಬಂಜಾರ ಸಮಾಜ ಎದುರಿಸುತ್ತಿರುವ ಪ್ರಸ್ತುತ ಇದರ ಕುರಿತು ಈ ರಥಯಾತ್ರೆಯ ಉದ್ದೇಶವಾಗಿರುತ್ತದೆ. ಮುಖ್ಯವಾಗಿ ಗೋರ್ ಗೋರ್ ಬಂಜಾರ ಸಮಾಜದ ಜನರು ಹೊಟ್ಟೆಪಾಡಿಗಾಗಿ ಹೊರ ರಾಜ್ಯಗಳಿಗೆ ಗೂಳೆ ಹೋಗುತ್ತಿದ್ದು, ಇದರಿಂದ ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಎರಡನೇದಾಗಿ, ಗೋರ್ ಬಂಜಾರ ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮೂಢನಂಬಿಕೆಯಲ್ಲಿ ತೊಡಗಿಕೊಂಡು ತನ್ಮೂಲಕ ಆರ್ಥಿಕ ಸಂಕಷ್ಟಕ್ಕೆ ತಮ್ಮನ್ನು ತಾವು ಸಿಲುಕಿಸಿಕೊಂಡಿದ್ದಾರೆ. ಮೂರನೇದಾಗಿ, ಗೋರ್ ಬಂಜಾರ ಸಮಾಜದಲ್ಲಿ ಪೂರ್ವದಲ್ಲಿ ವಧು ದಕ್ಷಿಣೆ ಏನು ದಹೇಜ್ ದೇಜು ಅಂಥೇಳಿ ಅದನ್ನು ಅಂದ್ರೆ ಕೊಟ್ಟು ಹೆಣ್ಣು ತಂದುಕೊಳ್ಳುತ್ತಿದ್ದರು. ಈಗ ಅನಿಷ್ಟ ಪದ್ಧತಿಯಾದ ವರದಕ್ಷ ವರದಕ್ಷಿಣೆಯ ಬಲಿಗೆ ನಮ್ಮ ಸಮಾಜ ಸಿಲುಕಿಕೊಂಡಿದ್ದಾರೆ.
ಸಮಾಜದ ಚಳವಳಿ ಗೋರ್ಸೇನಾ ಅನ್ನೋದು ಒಂದು ಸಮಾಜದ ಚಳವಳಿ.
ಗೋರ್ಸೇನಾ ಗೋರ್ಸೇನಾ.
ಅದು ಸುಮಾರು ಇಪ್ಪತ್ತು ಐದು ವರ್ಷಗಳ ಹಿಂದೆ ಅದು ಇದು ನಮ್ಮದೊಂದು ದೇಶದಲ್ಲಿ ಸದೃಢ ಸಂಘಟನೆ ಮಾಡಬೇಕು, ಸಮಾಜವನ್ನು ಎಲ್ಲಿ ಅನ್ಯಾಯಕ್ಕೊಳಗಾಗಲಾಗ್ತದ, ಎಲ್ಲಿ ನಮ್ಮ ಸಮಾಜದ ಹಿಂದೆ ಉಳಿದದ ಅದನ್ನು ಮೇಲೆತ್ತಬೇಕು, ನಮ್ಮ ಏನು ಸಂಸ್ಕೃತಿ ಅದ ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನಾ ನಾಯಕ ಕಾಶಿನಾಥ್ ಅಂತೇಳಿ ಅದನ್ನು ಸ್ಥಾಪನೆ ಮಾಡಿದರು. ಅವ್ರ ಉದ್ದೇಶ ಏನಾಗಿತ್ತು ಅಂದರೆ, ನಮ್ಮ ಸಮಾಜ ಇಷ್ಟ ಸದೃಢವಾಗಿ ಐತಿಹಾಸಿಕವಾಗಿದ್ದು ಕೂಡ ನಾವು ಇನ್ನ ಊರು ಬಿಟ್ಟು ಭಾಳ ದೂರ ಅದೀವಲ್ಲ, ನಾವು ತಾಂಡಗಳಲ್ಲೇ ವಾಸ ಅದೀವಿ, ಒಟ್ಟು ಗುಳ್ಳೇನೆ ಹೋಗ್ತೀವಲ್ಲ, ಅದಕ್ಕೆ ನಮ್ಮ ಸಮಾಜನ ನಾವು ಮುಂದೆ ತರ್ಲಿಕ್ಕೆ ಏನು ಮಾಡ್ಬೋದು, ನಮ್ಮಿಂದ ಏನು ಕೆಲಸ ಆಗ್ಬೋದು ಅಂತೇಳಿ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಬೃಹತ್ವಾದ ಒಂದು ಸಂಘಟನೆಯನ್ನು ಅವರು ಅದಕ್ಕೆ ಸ್ಥಾಪನೆ ಮಾಡಿದ್ದಾರೆ. ಅದರ ಮುಖಾಂತರ ಇವಾಗ ಪೂರ್ಣಾವಧಿಯಾಗಿ ಸುಮಾರು ಐದಾರು ಜನ ಐದಾರು ಜನ ಮದುವೆ ಆಗದೇನೆ ಪೂರ್ಣಾವಧಿ ಕೆಲಸ ಮಾಡ್ತಾ ನಮ್ಮ ಸಮಾಜವನ್ನು ಜಾಗೃತಗೊಳಿಸ್ತಾ, ಅದರ ನಮ್ಮ ಇತಿ ಏನು ನಾವು ಮರಿತಿರುವಂಥ ಪದ್ಧತಿಗಳನ್ನು ಅವೆಲ್ಲ ಮಾಡ್ತಾ ನಮ್ಮ ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲಿಕ್ಕೆ ಇದು ಸಂಘಟನೆ ಮಾಡ್ತಾ ಇದ್ದಾರೆ. ಇದೇ ಉದ್ದೇಶ ಇಟ್ಕೊಂಡು ಇವಾಗ ನಾಲ್ಕನೇ ತಾರೀಕಿಂದ ಬೀದರ್ನಿಂದ ಬೆಂಗಳೂರವರೆಗೆ ಅದು ಅದು ಒಂದು ಮಾರ್ಗ ಹಾಕಿದ್ದಾರೆ. ಯಾವ ರೀತಿ ಹೋಗ್ಬೇಕು, ಎಲ್ಲಿ ಹಾಲ್ಟ್ ಆಗಬೇಕು, ಎಲ್ಲಿ ಮಾರ್ಚ್ ಮಾಡಬೇಕು, ನಮ್ಮ ಅದೇ ಒಂದು ಇದು ಇದೆ. ಅದಕ್ಕೊಂದು ಮಾರ್ಚ್ ಪಾಸ್ಟ್ ಜನ ಇದ್ದಾರೆ, ಅದಕ್ಕೆ ಆದಂಥ ಸಾಂಸ್ಕೃತಿಕ ಎಲ್ಲ ವಿಭಾಗಗಳದಾವ, ಒಂದು ಏಳೆಂಟು ವಿಭಾಗಗಳದಾವ ಅದರಲ್ಲಿ. ಅವೆಲ್ಲ ಅವ್ರ ಅದ್ರ ಮುಖಾಂತರ ಬರ್ತಾ ಇರ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಅಲ್ಲಿ ನಮ್ಮ ಏನು ಸಮಾಜದ ಅನಿಷ್ಟ ಪದ್ಧತಿಗಳನ್ನು ಯಾವ ರೀತಿ ಆಗಬಾರ್ದು ಅನ್ನೋದು ಅವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಮಾಡ್ತಾ ಬರ್ತಿರ್ತಾರೆ. ಅವ್ರು ಗಾಡಿಯಲ್ಲೇ ಬಂದರೂ ಕೂಡ ಇಲ್ಲಿ ಎಲ್ಲಿ ಸ್ವಾಗತ ಮಾಡ್ತೀವಿ, ಎಲ್ಲಿ ನಗರ ಬರುತ್ತೆ ಆ ನಗರದಲ್ಲಿ ಅದನ್ನು ಜನ ಹೇಳೋದು ಅದನ್ನು ಇದು ನಡೆಯುತ್ತಾರೆ.
ಮೂಮೆಂಟ್.
ಅಂದರೆ ಜನಜಾಗೃತಿ ಮಾಡುವಂಥ ಅಭಿಯಾನ ಅದರ ಮುಖಾಂತರ ಅದು ಮುಂದೆ ಅದು ಮತ್ತೆ ಪ್ರತಿ ಬೇರೆ ಜಿಲ್ಲೆಗೆ, ಬೇರೆ ತಾಲೂಕಿಗೆ ಹೋಗ್ತಾ ಇದು ಹತ್ತನೇ ತಾರೀಕು ಬೆಂಗಳೂರಲ್ಲಿ ಹೋಗಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಜನಜಾಗೃತಿ ಜನಜಾಗೃತಿ ಅಭಿಯಾನದ ಒಂದು ಬೃಹತ್ ಸಮಾವೇಶ ನಡೆಯುತ್ತೆ. ಅದಕ್ಕೆಲ್ಲ ನಮ್ಮ ಜಿಲ್ಲೆಯ ಏನ ನಮ್ಮ ತಾಂಡಾ ಕಾರ್ಬಾರಿ, ನಾಯಕ ಡಾವ ಕಾರ್ಬಾರಿಗಳಾಗಿರ್ಬೋದು, ಇದು ಎಲ್ಲ ನಮ್ಮ ರಥಯಾತ್ರೆ, ನಮಗೆ ಜಾಗೃತಿ ಮಾಡ್ತಿರುವಂಥ ಯಾತ್ರೆ ಆಗಿರೋದ್ರಿಂದ ನಾವೆಲ್ಲರೂ ನಮ್ಮದೇ ಕಾರ್ಯಕ್ರಮ, ನಮ್ಮ ಸೇವಾಲಾಲರು ಹಾಕಿಕೊಟ್ಟ ಮಾರ್ಗವನ್ನು ಇವತ್ತು ಗೋರ್ಸೇನ ಮಾಡ್ತಾ ಇದೆ, ಅದರಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು, ನಮ್ಮ ಸಮಾಜವನ್ನು ಜಾಗೃತಗೊಳಿಸಬೇಕು, ನಮ್ಮಲ್ಲಿ ಇರುವಂಥ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸ್ಬೇಕಂತೇಳಿ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಇಲ್ಲಿಂದ ಯಾರ್ಯಾರು ಹೋಗ್ಬೇಕಂತ ಹೋಗ್ತಾ ಹೋಗ್ಬೇಕನ್ನೋರಿಗೆ ನಿಮಗೆಲ್ಲ ಗಾಡಿ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ನಿಮಗೆಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ತಿರ್ತಾರೆ, ಆರೋಗ್ಯದ ವ್ಯವಸ್ಥೆ ಇರುತ್ತೆ. ತಾವೆಲ್ಲರೂ ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು. ಯಾಕಂದರೆ ಇವತ್ತು ಎಲ್ಲ ಸಮಾಜಗಳಲ್ಲಿ ಸಂಘಟನೆ ಇರುವಂತೆ ನಮ್ಮ ಸಮಾಜದಲ್ಲಿ ಸಂಘಟನೆ ಕೊರತೆ ಇರೋದ್ರಿಂದ ಈ ಒಂದು ರಾಷ್ಟ್ರೀಯ ಮಟ್ಟದ ಸಂಘಟನೆ ಆಗೋದ್ರಿಂದ ಇದಕ್ಕೆಲ್ಲರೂ ನಾವು ಕೈ ಜೋಡಿಸಿ ಇದಕ್ಕೆ ಶಕ್ತಿ ತುಂಬಿ ಈ ರಥಯಾತ್ರೆ ಏನು ಸೇವಾ ಯಾತ್ರೆ ಇದೆ, ಈ ಪರಿವರ್ತನೆ ಯಾತ್ರೆಯನ್ನು ನಾವೆಲ್ಲರೂ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊತೀವಿ.
ಮತ್ತೊಮ್ಮೆ ಹಾರ್ದಿಕವಾದ ಸ್ವಾಗತ ಕೋರ್ತಾ, ಆತ್ಮೀಯ ಬಂಧುಗಳೇ, ಗೋರ್ಸೇನಾ ಗೋರ್ ಸಿಖಾಡಿ ಇದೊಂದು ಬಂಜಾರ ಸಮಾಜದ ಸಾಂಸ್ಕೃತಿಕ ಒಂದು ಚಳುವಳಿಯಾಗಿ ಕಳೆದ ಒಂದೂವರೆ ದಶಕಗಳಿಂದ ರಾಷ್ಟ್ರಾದ್ಯಂತ ತನ್ನ ಕೆಲಸವನ್ನು ಸಮಾಜದ ಏಳಿಗೆಗಾಗಿ, ಸಮಾಜದ ಸಂಘಟನೆಗಾಗಿ, ಸಮಾಜದಲ್ಲಿರುವಂತಹ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಒಂದು ರಾಷ್ಟ್ರವ್ಯಾಪಿಯಾಗಿ ತನ್ನ ಕಾರ್ಯವ್ಯಾಪವನ್ನು ಹರಡಿಸಿಕೊಂಡಿದೆ. ಮುಂದುವರೆದ ಭಾಗವಾಗಿ ಕರ್ನಾಟಕ ರಾಜ್ಯದ ರಾಜ್ಯ ಘಟಕ ರಾಜ್ಯಾಧ್ಯಕ್ಷರಂತಹ ಬಾಳಾಸಾಹೇಬ್ ದೇಗಾವತರವರ ನೇತೃತ್ವದಲ್ಲಿ ಈ ಬಾರಿ ಗೋರ್ ಬಂಜಾರ ಸಮುದಾಯದ ಹಕ್ಕು, ಪ್ರಗತಿ, ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈಗಾಗಲೇ ನನ್ನ ಬಂಧುಗಳು ಆ ವಿಚಾರವಾಗಿ ತಮ್ಮ ಮುಂದೆ ವಿಚಾರ ಮಂಡಿಸಿರ್ಬೋದು. ಮತ್ತೊಮ್ಮೆ ನಾನು ಅದಕ್ಕೆ ಮತ್ತೆ ಪುನರಾವರ್ತನೆ ಮಾಡೋಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಈ ಸೇವಾ ಯಾತ್ರೆಯ ಮೂಲ ಉದ್ದೇಶ ಸಮಾಜವನ್ನು ಸಂಘಟಿಸಿ, ಏಕತ್ರಿತಗೊಳಿಸಿ, ಸಮಾಜದಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳಿಗೆ ಉತ್ತರ ಕಂಡುಕೊಂಡು ಸಮಾಜದ ಯುವಕರಿಗೆ ಸಾಮಾಜಿಕ ಸಂಘಟನೆಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸುವಂತೆ ಪ್ರೇರೇಪಣೆ ನೀಡುವುದೇ ಒಂದು ಪ್ರಮುಖವಾದ ಉದ್ದೇಶ ಆಗಿದೆ.
ತಮಗೆಲ್ಲ ತಿಳಿದಂತೆ ಬಂಜಾರ ಸಮಾಜ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮತ್ತು ಗುಜರಾತ್ನಿಂದ ಆಸಾಮ್ವರೆಗೂ ಏಕಬೋಲಿ, ಏಕಭಾಷಾ, ಏಕವೇಷ ಇರುವಂತಹ ಅತ್ಯಂತ ವಿಶಿಷ್ಟವಾದ ಸಂಸ್ಕೃತಿರುವಂತಹ ಯಾವುದಾದ್ರು ಸಮಾಜ ಅಂದ್ರೆ ಬಂಜಾರ ಸಮಾಜ ಅಂತ ತಮಗೆಲ್ಲಂತೂ ತಿಳಿದ ವಿಷಯವೇ. ಇಷ್ಟು ನಾಲ್ಕನೇ ತಾರೀಕು ಕರ್ನಾಟಕದ ಉತ್ತರ ಭಾಗವಂತಹ ಬೀದರಿಂದ ರಥಯಾತ್ರೆ ಆರಂಭವಾಗಿ ಹತ್ರತ್ರ ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಇದು ತನ್ನ ರಥಯಾತ್ರೆ ಹೊರಡುತ್ತದೆ. ಬೀದರ್ನಿಂದ ಆರಂಭಂತಹ ರಥಯಾತ್ರೆಯಲ್ಲಿ ಸುಮಾರು ಒಂದು ನೂರು ಕ್ರೂಸರ್ ವಾಹನಗಳು ರಥಯಾತ್ರೆ ಜೊತೆಗಿರ್ತದೆ. ಹತ್ತತ್ರ ಸಾವಿರ ಐದುನೂರು ಎರಡು ಸಾವಿರ ಜನ ನಮ್ಮ ಗೋರ್ ಸೇನೆಯ ಯುವ ಪಡೆ ಕಾರ್ಯಕರ್ತರು ಕೂಡ ಆ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಸುಮಾರು ಏಳರಿಂದ ಎಂಟು ದಿನಗಳವರೆಗೆ ಈ ರಥಯಾತ್ರೆ ಸತತವಾಗಿ ಬೀದರಿಂದ ಪ್ರಾರಂಭಗೊಂಡು ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನಾ ಒಂದು ಬಹಿರಂಗ ಸಭೆಯಾಗಿ ಮುಕ್ತಾಯಗೊಳ್ತದೆ. ಅದರ ಮಧ್ಯದಲ್ಲಿ ನಮ್ಮ ವಿಜಯಪುರ ಜಿಲ್ಲೆಗೆ ಐದನೇ ತಾರೀಕು ಸಾಯಂಕಾಲ ಸಿಂದಗಿ ತಾಲೂಕಿನ ಮುಖಾಂತರ ಪ್ರವೇಶ ಪಡೆದು ಅದೇ ದಿನ ಸಾಯಂಕಾಲ ದೇವರಹಿಪ್ಪರಿಗೆಯಲ್ಲಿ ಒಂದು ಜನಜಾಗೃತಿ ಸಭೆ ಇರ್ತದೆ ಮತ್ತು ಅಲ್ಲೇ ವಾಸ್ತವ್ಯ ಮಾಡ್ತದೆ. ಅದರ ಮಾರನೇ ದಿನ ಆರನೇ ತಾರೀಕಿಗೆ ವಿಜಯಪುರ ನಗರವನ್ನು ನಮ್ಮ ಸಿಂದಗಿ ನಾಕ ಅಲ್ಲಾಪುರ ತಾಂಡಂತಹ ಸೇವಾಲ್ ಸರ್ಕಲ್ನಿಂದ ಅದಕ್ಕೆ ಬರಮಾಡಿಕೊಂಡು ಅಲ್ಲಿಂದ ನಮ್ಮ ಹಾಮುಲಾಲ್ ದೇವಸ್ಥಾನ ಸೋಲಾಪುರದಲ್ಲಿರೋದು, ನಂತರ ಬಂಜಾರ ಸರ್ಕಲ್, ಅಲ್ಲಿಂದ ನಮ್ಮ ಹಾದು ಅಂಬೇಡ್ಕರ್ ಸರ್ಕಲ್ ಬಂದು ಒಂದು ಸಣ್ಣ ಸಭೆಯಾಗಿ ಆ ರಥಯಾತ್ರೆ ಪರಿವರ್ತನೆ ಆಗ್ತದೆ. ನಂತರ ಇಲ್ಲಿಂದ ಮನುಗುಳಿ ಮುಖಾಂತರ ತಾಳಿಕೋಟೆಯಿಂದ ಯಾದಗಿರಿ ಜಿಲ್ಲೆಗೆ ನಿರ್ಗಮನ ಹೊಂದ್ತದೆ. ಇಷ್ಟು ಮಾಹಿತಿಯನ್ನು ತಮ್ಮ ಮುಖೇನ ಜಿಲ್ಲೆಯಲ್ಲಿರುವಂತಹ ಬಹುಸಂಖ್ಯಾತ ಬಂಜಾರರಿಗೆ ತಲುಪಲಿ ಅಂತ ಒಂದು ಸದಭಿಲಾಷೆಯನ್ನು ಮತ್ತು ಒಂದು ವಿಶ್ವಾಸವನ್ನು ತಮ್ಮಲ್ಲಿ ಇಟ್ಕೊಂಡಿದ್ದೇವೆ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಒಂದು ಸವಿನಯ ಪ್ರಾರ್ಥನೆ, ಈ ಒಂದು ವಿಚಾರ ಎಲ್ರಿಗೂ ತಲುಪುವ ತಲುಪಿಸುವ ನಿಟ್ಟಿನಲ್ಲಿ ತಾವುಗಳು ಈ ಸಮಾಜಕ್ಕೆ ಸಹಕಾರಿಯಾಗ್ತೀರಿ ಮತ್ತು ಯಾವುದಾದ್ರು ಸಲಹೆಗಳಿದ್ದರೂ ಕೂಡ ನಾವು ಸಂಪೂರ್ಣ ಬಿಚ್ಚು ಮನಸ್ಸಿಂದ ಅದನ್ನು ಸ್ವಾಗತ ಕೂಡ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.